ಸರ್, ಈ ಗಿಡಮೂಲಿಕೆ ಕುಪ್ಪಿ ಗಿಡ ಅಂತ ಕರೀತಾರೆ ನಮ್ಮ ಹಳ್ಳಿಯಲ್ಲಿ. ಯಾವುದೇ ತಲೆನೋವು ಬಂದಿರಲಿ, ಇದನ್ನ ರಸನ ಹಿಂಡ್ಬಿಟ್ಟು ಮೂಗ್ಗೆ ಒಂದಣಿ, ಆ ಮುಗ್ಗು ಈ ಮುಗ್ಗು ಒಂದಣಿ ಹಾಕಿದ್ರೆ ಹತ್ತು ನಿಮಿಷದಲ್ಲಿ ತಲೆನೋವು ಕ್ಲಿಯರ್ ಆಗುತ್ತೆ ಸರ್. ಇದು ಲಕ್ಕಿ ಗಿಡ, ಇದು ತಿಳಿಯ ನೀಲಿ ಗಿಡ. ಈ ಮೈ ಕೈ ನೋವು, ಮೈ ಊತ, ಯಾವುದೇ ಊತ ಇರಲಿ, ಇದನ್ನು ಬಿಸಿನೀರಿಗೆ ಹಾಕಿ ನೀವು ಕಾಯಿಸಿ ಸ್ನಾನ ಮಾಡಿದ್ರೆ ಕ್ರಮೇಣವಾಗಿ ನೋವು ಎಲ್ಲ ಕಡಿಮೆ ಆಗುತ್ತೆ. ವೀಕ್ಷಕರೇ, ಇದು ಆಲೆ ಗಿಡ ಅಂತ ಹೇಳ್ತಾರೆ. ಹಲ್ಲು ಬಂದರೆ ಈ ಆಲೆ ಚಿಗುರನ್ನ ಕಿತ್ಕೊಂಡು ಇದ್ರಿಗೆ ಗೋಲಿ ಗಾತ್ರ ಬೆಲ್ಲ ಹಾಕೊಂಡು ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ನೀವು ಯಾವ್ದು ಹಲ್ಲು ನೋವು ಇರ್ತದೆ ಹಲ್ಲು ನೋವಿಗೆ ಇಟ್ಟರೆ ಬಾಯಲ್ಲಿ ಹಿಂಗೆ ಇಟ್ಬಿಟ್ಟು ಹಿಂಗೆ ಬ ಹಿಂಗೆ ಉಗುಳ್ಬೇಕು. ಉಗುಳಿದ್ರೆ ಕೂದಲು ಗಾತ್ರ ವೈಟ್ ವೈಟ್ ಹುಳ ಎಲ್ಲ ಸುರಿದೋಗುತ್ತೆ. ಹೊಟ್ಟೆಗೆ ಮಾತ್ರ ನುಂಗ್ಬೇಡ್ದು, ಹಲ್ಲು ಕ್ಲಿಯರಾಗಿ ನೋವು ವಾಸಿ ಆಗುತ್ತೆ. ವೀಕ್ಷಕರೇ, ಇದು ಬುಗುರಿ ಗಿಡ, ಹುಲ್ಸಿ ಗಿಡ ಅಂತ ನಾವು ಕರಿತೀವಿ. ಮನುಷ್ಯನಿಗೆ ಯಾವುದೇ ಕಡೆ ಬಿಳಿಚಿಪ್ಪು, ಮ ಸ್ಕಿನ್ ಯಾವುದೇ ಸಮಸ್ಯೆ ಆಗಿರಲಿ, ಈ ಕಾಯಿನ ತಕ್ಕಂದು ಅದಕ್ಕೆ ಅಪ್ಲೈ ಮಾಡಿದ್ರೆ ಎಲ್ಲ ಕ್ಲಿಯರಾಗಿ ವಾಸಿ ಆಗುತ್ತೆ. ಈ ಅತಿ ಬಲದ ಸೊಪ್ಪನ್ನು ತಕೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಉಂಡೆ ಮಾಡ್ಕೊಂಡು, ಪೈಲ್ಸ್ ಅಂತ ಬರ್ತದಲ್ಲ, ಆ ಪೈಲ್ಸ್ ಜಾಗಕ್ಕೆ ಗುದದ್ವಾರಕ್ಕೆ ಕಟ್ಟಿದ್ರೆ ಪೈಲ್ಸ್ ಕ್ಲಿಯರ್ ಆಗುತ್ತೆ. ಇದನ್ನು ತಿರ್ಗಾ ಸ್ಲೋ ಕೊಡ್ದಿರೋರ್ಗೆ ಆ ಎಳ್ಳೆಣ್ಣೆ ಹಾಕಿ ಚೆನ್ನಾಗಿ ಕುದಿಸಿ, ಎಲ್ಲಿ ಸ್ಲೋ ಕೊಡ್ದಿರ್ತದೆ ಅಲ್ಲಿಗೆ ಸ್ವಲ್ಪ ಅಪ್ಲೈ ಮಾಡಬೇಕು. ಒಂದು ಸ್ಪೂನು ಹೊಟ್ಟೆಗೆ ತಿನ್ನಬೇಕು. ನಿಧಾನದಲ್ಲಿ ಕ್ರಮಪ್ರಮಾಣವಾಗಿ ಒಂದು ಆರು ತಿಂಗಳಲ್ಲಿ ಅವ್ರಿಗೆ ಸ್ಟ್ರೆಂತ್ ಬರ್ತದೆ ಬಡಿಯೆಲ್ಲ. ವೀಕ್ಷಕರೇ, ಅಮೃತ ಬಳ್ಳಿದು. ಅಮೃತ ಬಳ್ಳಿ ಅಂದರೆ ಎಲ್ಲ ಸೊಪ್ಪು ಮಾತ್ರ ಹೇಳ್ತಾರೆ, ಸೊಪ್ಪು ತಿನ್ನು ಕೂಡ್ದು. ಈ ಒಂದು ಎರಡು ತುಂಡು ಈ ತುಂಡನ್ನ ಬೇರನ್ನ ಈ ಅಂಬಿದೆಯಲ್ಲ, ಅಂಬನ್ನ ಜಗ್ಗಿತಾ ಅಲ್ಲಿಗಾಕ ಜಿಗಿತ ಜಿಗಿತ ಜಿಗಿತಾ ಬಂದರೆ ಗ್ಯಾಸ್ಟ್ರಿಕ್ ಹೋಗುತ್ತೆ, ಮಂಡಿ ನೋವು ಕಡಿಮೆ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಗಂಧದ ಗಿಡ ನಿಮಗೆಲ್ಲ ಗೊತ್ತಿರ್ತದೆ. ಮೈಯಲ್ಲಿ ಯಾವುದೇ ಪ್ಯಾಚಸ್ಸು ಬಂದರೆ, ಈಗ ವೈಟ್ ಪ್ಯಾಚಸ್ ಅಂತ ಬರ್ತದಲ್ಲ, ಇದನ್ನು ಚೆನ್ನಾಗೆ ಅರೆದ್ಬಿಟ್ಟು ಆ ವೈಟ್ ಪ್ಯಾಚಸ್ಗೆ ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಅಲ್ಲಿಗೆ ಹಚ್ಚಿದರೆ ಆ ವೈಟ್ ಪ್ಯಾಚಸ್ಸು ಒಂದು ನಾಲ್ಕೈದು ತಿಂಗಳಲ್ಲಿ ಕ್ಲಿಯರಾಗಿ ಫುಲ್ ಗುಣ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ನೆಲಬೇವು ಅಂತ. ಯಾವುದೇ ಚೇಳು ಹಾವು ಯಾವುದೇ ಕಚ್ಚಿರಲಿ, ಪ್ರಥಮ ಚಿಕಿತ್ಸೆ ಇದನ್ನು ಚೆನ್ನಾಗಿ ಅರೆದ್ಬಿಟ್ಟು ಸ್ವಲ್ಪ ಹಚ್ಬಿಟ್ಟು ಬಾಡಿಗೆ ತಕ್ಕಂದು ನೆತ್ತಿಗೆ ಸ್ವಲ್ಪ ಹಚ್ಕೊಂಡು ಆಮೇಲೆ ಮುಂದಕ್ಕೆ ಹೋಗ್ಬೋದು. ಹೆಣ್ಮಕ್ಳು ಮುಟ್ಟಿನ ಹೊಟ್ಟೆ ನೋವು ಬಂದ್ರೂ ಇದನ್ನು ಜಜ್ಜಿ ಒಂದು ಲೋಟ ಇದಕ್ಕೆ ಒಂದು ಸ್ಪೂನ್ ಹಾಕೊಂಡು ಕುಡಿದ್ರು ಆ ತಕ್ಷಣದಲ್ಲಿ ಹೊಟ್ಟೆ ನೋವು, ಮುಟ್ಟಿನ ಹೊಟ್ಟೆ ನೋವು ನಿಲ್ಲುತ್ತೆ. ನೋಡಿ ವೀಕ್ಷಕರೇ, ಇದು ಕಾಡು ಕರಿ ಅರಿಶಿನ. ಈ ಕ್ಯಾನ್ಸರ್ ಯಾವುದೇ ಕ್ಯಾನ್ಸರ್ ಆಗಿರಲಿ, ಮೊದಲನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜು, ಇಲ್ಲಿ ಒಂದು ಅರಿಶಿನ ಬರ್ತದೆ, ಮಾಮೂಲಿ ಅರಿಶಿನ ಥರ. ಇದು ಕಾಡು ಅರಿಶಿನ. ಒಂದು ರೌಂಡ್ ಹಾಲ್ಗೆ ಹಾಕೊಂಡು ತೇದು ಕುಡಿತಾ ಬಂದರೆ ಕಾಲಕ್ರಮಣವಾಗಿ ಆ ಕ್ಯಾನ್ಸರು ಚಳತಪ್ಪೋಗಿ ಇಳ್ತಪ್ಪೋಗಿ ಬಂದುತ್ತೆ. ಇದ್ರ ಹೆಸರು ಮಾಮೇರಿ ಗಿಡ. ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ.
ಇದನ್ನು ತಕೊಂಡು ಎಂಥದೇ ಜ್ವರ ಬಂದಿರಲಿ, ತಿನ್ನುವ ಅರ್ಶಿಣನ ಒಂದು ಚಿಟಿಕಿ ಅರ್ಶಿಣ, ಒಂದು ನಾಲ್ಕು ಎಲೆ ಚೆನ್ನಾಗಿ ಜಜ್ಜಿಬಿಟ್ಟು ಕೊಟ್ಟ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಚಾಲೆಂಜ್ ಮಾಡಿ ಜ್ವರ ಯಾವುದೇ ಜ್ವರ ಆಗಿರಲಿ, ಜ್ವರ ಆಲ್ರೌಂಡ್ ನಾಲ್ಕೈದು ಜ್ವರ ಬರ್ತದೆ, ಎಲ್ಲ ಜ್ವರ ಇಪ್ಪತ್ತು ನಿಮಿಷದಲ್ಲಿ ಜ್ವರ ಹೋಗುತ್ತೆ. ಇದು ಕಕ್ಕೆ ಗಿಡ. ಈ ಗಿಡ ಈಗ ಎಲ್ಲ ಅಲ್ಲಿ ಪಿಕ್ಕೆ ಆಡು ಇದು ಕೊತ್ತಿದ್ದು ಕೂದಲು, ನಾಯಿ ಕೂದಲು ತಿಂದ್ಬಿಟ್ಟು ನನಗೆ ಮದ್ದಿಡು ಮದ್ದಿಡು ಅಂತ ಹೇಳ್ತಾರೆ. ಆ ಮದ್ದಿಡಿಗೆ ಹೊರಗಡೆ ಹೋಗ್ಬಿಟ್ಟು ಸಾವಿರ ಐನೂರು ಕೊಟ್ಬಿಟ್ಟು ನೀವು ಅವರು ಹೋಗಿ ತಗೋಬೇಡಿ. ಈ ಚಿಗುರನ್ನ ತಕೊಬಿಟ್ಟು ಚೆನ್ನಾಗಿ ಜಜ್ಬಿಟ್ಟು ಗೋಲಿಗೆ ಹತ್ರ ಮಡಿಕೊಂಡು ನಾಟಿ ಹಸಿನ ತುಪ್ಪದೊಳಗೆ ಹಿಂಗೆ ಮುಳುಗಿಸಿ ಹಿಂಗೆ ಎತ್ತಿ ಬಾಯಿಗೆ ಹಾಕೊಂಡು ನುಂಗ್ಬಿಟ್ಟು ಹದಿನೈದು ನಿಮಿಷ ನೀವು ಬಿಸಿಲಲ್ಲಿ ನಿಂತ್ಕೊಂಡ್ರೆ ಮೋಸನಲ್ಲಿ ಬಿದೋಗುತ್ತೆ. ಆಮೇಲೆ ಎಕ್ಸಸ್ ಆಫ್ ಹೀಟು ಸಂಬಂಧಪಟ್ಟು ತಿಂದರೆ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಅಂಗ್ರ ಗಿಡ ಅಂತ. ಯಾವುದೇ ಮಂಡಿ ನೋವಿರಲಿ, ಕೋಳಿ ಮೊಟ್ಟೆದು ಹಳದಿ ಕಲರ್ದು ತೆಗೆದುಬಿಡ್ಬೇಕು, ಬಿಳಿ ವೈಟ್ ಹಾಕ್ಬಿಟ್ಟು ಈ ಸೊಪ್ಪನ್ನು ಅದನ್ನು ನ್ಯಾಫ ಹಾಕಿದ್ರೆ ಮಂಡಿ ನೋವು ಒಂದು ಎರಡು ಮೂರು ತಿಂಗಳಲ್ಲಿ ಫುಲ್ಲು ಕ್ಲಿಯರ್ ಆಗುತ್ತೆ. ದಿನ ತಪ್ಪು ದಿನ ಮಾಡ್ಬೋದು. ಕಾಲಕೈ ಮುರಿದೋಗಿರೋದು ಇದನ್ನೇ ಕಟ್ತಾರೆ ಹಿಂದೆ ಕಾಲದಿಂದ. ನೋಡಿ ವೀಕ್ಷಕರೇ, ಇದು ಎತ್ತಿನ ನಾಲಿಗಿನ ಗಿಡ. ಈ ಭೂಮಿ ಒಳಗಿಂದ ಬೇರು ಮಾತ್ರ ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಪುಡಿ ಮಾಡ್ಕೊಂಡು ಒಂದು ಸ್ಪೂನು ಬಾಯಿಗೆ ಹಾಕೊಂಡು ಮೇಲೆ ಬಿಸಿನೀರು ಕುಡಿದ್ರೆ ಇಪ್ಪತ್ತೊಂದು ದಿನದಿಂದ ನಲವತ್ತ ಒಂದು ಎರಡು ದಿನದೊಳಗೆ ಯಾವುದೇ ಬಿ ಪಿ ಇದ್ರೂ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಕೆಂಪು ಉತ್ತರಾಣಿ ಗಿಡ. ಒಂದಿಷ್ಟನ್ನ ತಕೊಂಡು ತೊಳೆದ್ಬಿಟ್ಟು ಒಂದು ಚೆನ್ನಾಗೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಅಗದು ನುಂಗಿ ನೀರು ಕುಡಿದ್ರೆ ನೀವು ಇರೋ ಗಂಟ್ಲು ಅಲ್ಲೂ ಬೀಳಲ್ಲ, ಅಲ್ಲೂ ಗಟ್ಟಿಯಾಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ನಾಗದಳಿ ಗಿಡ ಅಂತ. ಇದು ಮನೆ ಅಕ್ಕಪಕ್ಕ ಇಟ್ಕೊಂಡ್ರೆ ಮಕ್ಕಳಿಗೆ ಸಂದಂತಾದರೆ, ಗದ್ಮರೆ ಅಂತ ಆದರೆ, ಮಾಮೂಲಿ ಸ್ಲೋ ಕೊಡ್ದಿರೋರ್ಗೆ ಎಷ್ಟೇ ವರ್ಷದ ಸ್ಲೋ ಕೊಡ್ದಿದ್ರು ಅವ್ರ ನರ ಎಲ್ಲ ಸ್ಟ್ರೆಂತ್ ಕಡಿಮೆ ಆಗಿದ್ರೆ ಇದನ್ನು ಕಷಾಯ ಮಾಡ್ಕೊಂಡು ಡೈಲಿ ಅರ್ಧ ಲೋಟ ನೀರು ಕುಡ್ಕೊ ಬಂದರೆ ಅವ್ರಿಗೆ ನಾರ್ಮಲ್ ಸ್ಟೇಜಿಗೆ ಬರ್ತಾರೆ. ಇದು ತಾವಸದ ಗಿಡ ಅಂತ. ಈ ಗಿಡದ ನಾರು ಕಿತ್ಕೊಂಡು ಈ ಮದ್ದಿಣ ಅಂತ ಬರ್ತಾರಲ್ಲ, ಹೆಣ್ಮಗಳಾದರೆ ಎಡಗಡೆ, ಗಂಡು ಮಗಳಾದರೆ ಬಲಗಡೆ ಕಟ್ಕೊ ಬಂದು ಒಂದು ಗಂಟೆ ಆದಮೇಲೆ ಅದು ಇದ್ದರೆ ಫುಲ್ ಗಾಯ ಆಗುತ್ತೆ, ಇಲ್ಲ ಅಂದರೆ ಹಂಗೆ ಇರುತ್ತೆ. ಇದು ಮದ್ದಿಡ್ಗೆ. ನೋಡಿ ವೀಕ್ಷಕರ, ಇದ್ರ ಹೆಸರು ಸೂಲಿ ಗಿಡ ಅಂತ. ಯಾರಿಗೆ ಕಣ್ಣು ಮಂಜು ಮಂಜು, ಯಾರ ಕಣ್ಣು ಫರೆ ಕೂತಿದೆ, ಇದನ್ನ ಬೇರ್ ಕಿತ್ಕೊಂಡು ಒಂದು ಬಾಟ್ಲು ಕಟ್ಟಿ ಗಿರ್ಗಿರ್ ತಿರುದ್ರಲ್ಲಿ ಬೆಳಿಗ್ಗೆ ಒಂದು ನೀರು ಬರ್ತದೆ. ಆ ನೀರು ಕಣ್ಣಿಗೆ ಹಾಕಿದ್ರೆ ಕಣ್ಣು ಕ್ಲಿಯರಾಗಿ ಚೆನ್ನಾಗಿ ಕಾಣುತ್ತೆ. ಸೂಲಿ ಗಿಡ. ನೋಡಿ ವೀಕ್ಷಕರೇ, ಇದು ಲಕ್ಷ್ಮಣ ಫಲ. ಈ ಯಾವುದೇ ಕ್ಯಾನ್ಸರ್ ಇರಲಿ, first stage second stage doctor ಮೂರು ತಿಂಗಳಂತ ಹೇಳಿದ್ರು ನಾನು ಮೂರು ವರ್ಷ ಗ್ಯಾರಂಟಿ ಕೊಡ್ತೀನಿ ಅವ್ರ ಮೇಲೆ. ಇದನ್ನ ಎಲೆನ ಇಪ್ಪತ್ತಲ್ಲಿ ಹಾಕ್ಬಿಟ್ಟು ಒಂದು ಲೀಟ್ರ್ ನೀರು ಹಾಕಿ ಕಾಲು ಲೀಟ್ರ್ ನಿಲ್ಲಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಕುಡಿದ್ರು ಕಡಿಮೆ ಆಗುತ್ತೆ. ಇದ್ರ ಹೂವು ಬರ್ತದೆ, ಆ ಹೂವು ಕುದಿಸ್ಬಿಟ್ಟು ಕುಡಿದ್ರು ಕಡಿಮೆ ಆಗುತ್ತೆ. ಹಣ್ಣು ಬರ್ತದೆ, ಹಣ್ಣು ತಿಂದ್ಬಿಟ್ಟು ಮಧ್ಯಾಹ್ನ ಗಂಟೆ ಊಟ ಮಾಡ್ದೇನೆ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ನಿಂತ್ಕೊತೆ ಸರ್. ಅವತ್ತು ಮಾತ್ರ ಇದು ಕ್ಯಾನ್ಸರ್ ಅಂತ ಫುಲ್ ಕ್ಲಿಯರ್ ಆಗುತ್ತೆ. ಫಸ್ಟು ಸೆಕೆಂಡು ಎರಡೂ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಕಾಡಲ್ಲಿ ಸಿಗುತ್ತೆ, ಚಿಟ್ ಚಿಟ್ಟುಂಡೆ ಗಿಡ ಅಂತ ಹೇಳ್ತಾರೆ.
ಈ ಸೊಪ್ಪನ್ನೇ ಕಿತ್ಕೊಬಿಟ್ಟು ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಎಲ್ಲಿ ಉಳ್ಕಲ್ಲಿದೆ ಆ ಉಳ್ಕಲ್ಲಿಗೆ ಮಡಗಿದ್ರೆ ಎಲ್ಲ ಹುಳ ಸುರಿದೋಗುತ್ತೆ, ಅಲ್ಲೂ ಗಟ್ಟಿಯಾಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಬಂಗಾರ ಬಳ್ಳಿ ನರಳೆ ಕುಡಿ ಅಂತ ಹೇಳ್ತಾರೆ. ಇದನ್ನ ಒಬ್ಬ ಮನ್ಸ, ಒಬ್ಬ ಮನೆಯವರಾಗ್ಬೋದು, ಮನ್ಸ ಆಗಿರ್ಬೋದು, ವಾರದಲ್ಲಿ ಮೂರು ದಿನ ಮ್ಯಾಲೆ ಸುಲ್ದ್ಬಿಟ್ಟು ಕೈಗೆ ಎಣ್ಣೆ ಸರ್ಕೊಂಡು ಮ್ಯಾಲೆ ಸುಲ್ದ್ಬಿಟ್ಟು ತುಪ್ಪದಲ್ಲಿ ಹುರಿದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಇನ್ನು ಮಸಾಲೆ ಎಲ್ಲ ಐಟಮ್ ಹಾಕಿ ವಾರಕ್ಕೆ ಎರಡು ಸಲ ಮೂರು ಸಲ ಯಾರು ತಿನ್ಕೊ ಬರ್ತಾರೆ ಅವ್ರಿಗೆ ಜೊಲ್ಲು ಲೋಡ್ ಆಗುತ್ತೆ, ಕಾಲಕ್ಕೆ ಬರೋದಾಗಿರೋದು ಕಟ್ಕತ್ತದೆ, ಮಂಡಿ ನೋವು ಕ್ಲಿಯರ್ ಆಗುತ್ತೆ. ಇದು ಗ ಅಶ್ವಗಂಧ ಗಿಡ. ಗಂಡು ಮಗಂದು ಕೌನ್ಸಿಂಗು ಯಾರಿಗೆ ಕಡಿಮೆ ಇರ್ತದೆ, ಸ್ಟ್ರೆಂತ್ ಯಾರಿಗೆ ಕಡಿಮೆ ಇರ್ತದೆ, ಸುಸ್ತು ಸಂಕಟ ನಿಸ್ಸಕ್ತಿ ಯಾರಿಗಾಗುತ್ತೆ, ಗಂಡು ಮಗನಿಗೆ ಹಾಲಲ್ಲಿ ಕುದಿಸಿ ಡೈಲಿ ಸಾಯಂಕಾಲ ಒಂದು ಟೈಮ್ ಕುಡಿದ್ರೆ ಆ ಹುಡುಗ ಸ್ಟ್ರೆಂತ್ ಆಗ್ತಾನೆ. ಅದೇ ಹೆಣ್ಮಗಳು, ಹೆಣ್ಮಗಳ ಸಮಸ್ಯೆಯಲ್ಲಿ ಗರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗುತ್ತೆ. ಇಲ್ಲಿವರೆಗೆ ನಮ್ಮ ಅಲ್ಲಿ ಬೆಂಗಳೂರಿಂದ ayush tv ಅವ್ರು ಬಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.